ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ ತಂದಿರೋಂತಹ ರೆಸಿಪಿ ಶೇಂಗಾ ಹೋಳಿಗೆ. ಉತ್ತರ ಕನ್ನಡ ಸೈಡಲ್ಲಿ ಈ ಶೇಂಗಾ ಹೋಳಿಗೆ ಅನ್ನೋದು ತುಂಬ ಫೇಮಸ್ಸು. ಇದು ಮಾಡೋದು ತುಂಬ ಸುಲಭ. ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ ಅದಕ್ಕೆಲ್ಲದಕ್ಕಿಂತ ತುಂಬ ಸುಲಭ ಮತ್ತು ತುಂಬ ದಿನ ಸ್ಟೋರ್ ಮಾಡ್ಬೋದಾದಂತಹ ರೆಸಿಪಿ. ಅದು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 1 ಕಪ್ ಆಗೋಷ್ಟು ಮೈದಾನ ನಾನಿಲ್ಲಿ ತಗೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಗೋಷ್ಟು ಕಡಲೆ ಬೀಜನ ತಗೊಂಡಿದ್ದೀನಿ. 4 ಏಲಕ್ಕಿನ ತಗೊಂಡಿದ್ದೀನಿ. 4 ಚಮಚ ಆಗೋಷ್ಟು ಎಣ್ಣೆ ತಗೊಂಡಿದ್ದೀನಿ. 1 ಕಪ್ ಬೆಲ್ಲ ತಗೊಂಡಿದ್ದೀನಿ. ಈಗ ಮಾಡುವ ವಿಧಾನ ಹೇಗೆ ಅಂತ ಹೇಳಿ ನೋಡೋಣ ಬನ್ನಿ. ಮೊದಲಿಗೆ ನಾವು ಮೈದಾ ಹಿಟ್ಟಿನ ಕನಕನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬಟ್ಲು ಇಟ್ಕೊಂಡು ಆ ಬಟ್ಲಿಗೆ ಮೈದಾ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. 1 ಕಪ್ ಆಗೋಷ್ಟು ತೊಗೊಂಡಿದ್ನಲ್ಲ, ಅದನ್ನು ಹಾಕೊಳ್ತಾ ಇದ್ದೀನಿ. ಇದಕ್ಕೆ 1 ಸ್ಪೂನಷ್ಟು ಎಣ್ಣೆ ಹಾಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನೋಡಿಕೊಂಡು ಕಲಸ್ಕೊಳ್ತಿದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕಿ ಅಥವಾ ಜಾಸ್ತಿ ಎಣ್ಣೆ ಹಾಕಿ ಕಲಸ್ಕೊಳ್ಳೋಕೆ ಹೋಗಬೇಡಿ. ತುಂಬ ತೆಳ್ಳಗೂ ಕಲಿಸ್ಬೇಡಿ, ತುಂಬ ಗಟ್ಟಿಗೂ ಕಲಿಸ್ಬೇಡಿ. ನೀವು ಪೂರಿ ಕಲಿಸ್ತೀರಲ್ಲ, ಅಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ನಾನು ಇದಕ್ಕೆ ಜಾಸ್ತಿ ಎಣ್ಣೆ ಉಪಯೋಗಿಸಿಲ್ಲ, ಒಂದೆರಡು ಮೂರು ಸ್ಪೂನ್ ಆಗೋಷ್ಟು ಮಾತ್ರನೇ ನಾನು ಉಪಯೋಗಿಸಿದ್ದೀನಿ. ಅದಾದ ನಂತರ ನಾನು ಅದನ್ನು ರೆಸ್ಟ್ ಮಾಡೋದಕ್ಕೆ ಬಿಡ್ತೀನಿ. ಒಂದು 10 ಮಿನಿಟ್ಸ್ ಟೈಮ್ ಇದ್ದರೆ ಬಿಡ್ಬೋದು, ಇಲ್ಲ ಇಮಿಡಿಯೇಟ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಕಡಲೆ ಬೀಜನ ತಗೊಂಡು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸು ಅವರೆಲ್ಲರಿಗೂ ಕೂಡ ಶೇರ್ ಮಾಡಿ. ನೋಡ್ತಾ ಇರ್ಬೋದು, ಕಡಲೆ ಬೀಜ ಆಲ್ಮೋಸ್ಟ್ ರೋಸ್ಟ್ ಆಗಿದೆ. ಈ ರೀತಿಯಾಗಿ ಬಂದರೆ ಸಾಕು. ಗ್ಯಾಸ್ನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡ್ಬೋದು. ನಾನಿಲ್ಲಿ ಒಂದು ಮೊರಕ್ಕೆ ಹಾಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಹಾಕಿ ಒಂದು 5 ನಿಮಿಷ ಅದು ತಣ್ಣಗಾಗೋಕೆ ಬಿಟ್ಟು ನಂತರ ತಣ್ಣಗಾದ್ಮೇಲೆ ನಾನು ಈ ರೀತಿ ಕಡಲೆ ಬೀಜದ ಸಿಪ್ಪೆನ ತಕ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಒಂದು ಗ್ಲಾಸು ಆ ಥರನೂ ಕೂಡ ಇಟ್ಕೊಂಡು ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು. ಅದಾದಮೇಲೆ ನಾನು ಸ್ವಲ್ಪ ಕೇರ್ಕೊಂಡು ನೀಟಾಗಿ ಅದರಲ್ಲೆಲ್ಲ ಇರೋವಂಥ ಧೂಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ಕಡಲೆ ಬೀಜ ಎಷ್ಟು ಹುಡಿ ಹುಡಿಯಾಗಿ ಬಂದಿದೆ, ಈ ರೀತಿಯಾಗಿ ಬಂದರೆ ಸಾಕು. ಅದನ್ನು ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. 1 ಕಪ್ ಆಗೋಷ್ಟು ಬೆಲ್ಲನ ಹಾಕೊಳ್ತಿದ್ದೀನಿ. ನಾನಿಲ್ಲಿ ಪುಡಿ ಬೆಲ್ಲನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬೆಲ್ಲನ ಕುಟ್ಟಿ ಸ್ವಲ್ಪ ಪುಡಿ ಮಾಡ್ಕೊಂಡು ಕೂಡ ಹಾಕ್ಕೊಳ್ಬೋದು. ಅದಾದ ನಂತರ ಇಲ್ಲಿ ನಾನು 4 ಏಲಕ್ಕಿ ತೊಗೊಂಡಿದ್ನಲ್ಲ, ಆ ಏಲಕ್ಕಿನ ಬಿಡಿಸಿ ಅದನ್ನು ಹಾಕೊಳ್ತಿದ್ದೀನಿ. ಪೂರ್ತಿಯಾಗಿ ಏಲಕ್ಕಿ ಹಾಕೋದ್ರ ಬದಲು ಈ ರೀತಿಯಾಗಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟು ಹಾಕಿದ ನಂತರ ನೀರು ಹಾಕ್ಕೊಳ್ದೇನೆ ಇದನ್ನು ಹಾಗೆ ರುಬ್ಕೊಳ್ಬೇಕು. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ತೀರಾ ನುಣ್ಣಗಾಗೋ ಬದಲಾಗಿ ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ಅದನ್ನು ನಾನಿಲ್ಲಿ ಒಂದು ಬೌಲ್ಗೆ ಹಾಕೊಂಡು ಡಂಪ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದೇ ಒಂದು ಸೌಟಲ್ಲಿ ಅರ್ಧ ಆಗುವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕಿ ಕಲಿಸ್ಕೋಬಾರ್ದು. ಮತ್ತು ಇದಕ್ಕೆ ನಾನು ಬಿಸಿನೀರನ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ತಣ್ಣೀರನ್ನ ಯೂಸ್ ಮಾಡ್ಬೋದು, ಆದರೆ ಬಿಸಿನೀರಲ್ಲಿ ಕಲಸೋದ್ರಿಂದ ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಅದಾದ ನಂತರ ನಾನಿಲ್ಲಿ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಉಂಡೆ ಆಗೋ ರೀತಿಯಾಗಿ ಬಂದರೆ ಚೆನ್ನಾಗಾಗುತ್ತೆ ಹೂರ್ಣ.
ಈಗ ಕನಕನೂ ರೆಡಿ ಆಯಿತು, ಹಾಗೆ ಹೂರಣ ಕೂಡ ರೆಡಿ ಆಯಿತು. 10 ನಿಮಿಷ ಆಗಿತ್ತು, ನಾನು ರೆಸ್ಟ್ ಮಾಡೋದಕ್ಕೆ ಬಿಟ್ಟಿದ್ದೆ. ಇವಾಗ ನಾನು ಅದನ್ನು ತೆಗೆದು ನೀಟಾಗಿ ಇನ್ನೊಂದು ಸಲ ಎಲ್ಲನೂ ಕಲಿಸ್ಕೊಳ್ತಾ ಇದ್ದೀನಿ. ಅದನ್ನು ನೀವು ಮುಂಚೆನೇ ಉಂಡೆ ಮಾಡಿ ಇಟ್ಕೊಂಡ್ರೆ ನೀವು ಒಸೆಯೋದಕ್ಕೆ, ಲಟ್ಸೋದಕ್ಕೆ ತುಂಬ ಸುಲಭ ಆಗುತ್ತೆ. ಇದನ್ನು ನಾವು ತಟ್ಟೋಂಗಿಲ್ಲ, ಹಾಗಾಗಿ ಲಟ್ಟಿಸ್ಬೇಕಂತ ಹೇಳಿ ನಾನಿಲ್ಲಿ ಮುಂಚೆನೇ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಹೂರ್ಣನೂ ಸಹಿತ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಉಂಡೆ ಮಾಡಿ ಇಟ್ಕೊಂಡ್ರೆ, ಏಕೆಂದರೆ ಅದು ಬೇಗ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ಮುಂಚೆನೇ ಉಂಡೆ ಮಾಡಿ ಇಟ್ಕೊಂಡ್ರೆ ಬೇಗ ಲಟ್ಟಿಸ್ಕೊಳ್ಬೋದು, ಹಾಗೆ ಬೇಗ ಹೋಳಿಗೆ ಕೂಡ ರೆಡಿ ಮಾಡ್ಕೊಳ್ಬೋದು ಅಂತ. ಬನ್ನಿ ಇವಾಗ ಹೇಗೆ ಇದನ್ನ ಲಟ್ಸೋದು ಅಂತ ಹೇಳಿ ತೋರಿಸ್ತೀನಿ.
ಬೇರೆ ಎಲ್ಲ ಹೋಳಿಗೆಗಳಿಗಿಂತ
ಈ ಹೋಳಿಗೆ ತುಂಬ ಅಂದರೆ ತುಂಬ ಸುಲಭ, ಹಾಗೆ ತುಂಬ ರುಚಿಯಾಗಿರುತ್ತೆ. ಮತ್ತು ನಾವು 1 ತಿಂಗಳು 2 ತಿಂಗಳು ತನಕ ಒಂದು ಡಬ್ಬದಲ್ಲಿ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡು ನಾವು ಯಾವಾಗ ಬೇಕಾದ್ರೂ ತಿನ್ಬೋದು. ಸ್ವಲ್ಪ ಹಾಕ್ಕೊಂಡು ಚಿಕ್ಕದಾಗಿ ಹೊಸ್ಕೊಳ್ತಾ ಇದ್ದೀನಿ, ಪೂರಿಗಿಂತ ತುಂಬ ಚಿಕ್ಕದಾಗಿ ಹೊಸ್ಕೊಂಡು ಅದಕ್ಕೆ ನಾನಿಲ್ಲಿ ಹೂರ್ಣನ ಇಟ್ಕೊಂಡು ಈ ರೀತಿಯಾಗಿ ಅದನ್ನು ಎಲ್ಲನೂ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಹೆಚ್ಚಿಗೆ ಇರೋದನ್ನು ತೆಗಿತಾ ಇದ್ದೀನಿ ಹಿಟ್ಟನ್ನು. ಏಕೆಂದರೆ ಅದು ಹಿಟ್ಟು ಜಾಸ್ತಿ ಇರಬಾರ್ದು, ಹಾಗಾಗಿ ತೆಗೆದು ನೀಟಾಗಿ ಅದನ್ನು ಉಂಡೆ ಮಾಡಿಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ನಾನಿಲ್ಲಿ ಗೋಧಿ ಹಿಟ್ಟನ್ನ ಯೂಸ್ ಮಾಡ್ತಿದ್ದೀನಿ, ನೀವು ಬೇಕಾದ್ರೆ ಮೈದಾ ಹಿಟ್ಟನ್ನ ಕೂಡ ಯೂಸ್ ಮಾಡ್ಬೋದು. ಅದನ್ನು ನೀಟಾಗಿ ಪ್ರೆಸ್ ಮಾಡಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀಟಾಗಿ ಲಟ್ಟಿಸ್ಕೊಳ್ಬೇಕು. ಮತ್ತು ತುದಿಗಳಿರುತ್ತಲ್ಲ ಎಡ್ಜಸ್ಸು, ಆ ಎಡ್ಜಸ್ನ ನೀಟಾಗಿ ತುಂಬ ತೆಳ್ಳಗೆ ನೀವು ಲಟ್ಟಿಸ್ಕೊಳ್ಬೇಕು. ಯಾಕೆಂದರೆ ಅದನ್ನು ತುಂಬ ದಿನ ಬಿಡ್ತೀರಾ ಅಂತ ಅಂದಾಗ ಅದು ತುಂಬ ಗಟ್ಟಿ ಆದರೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ, ಯಾಕೆಂದರೆ ಮೈದಾ ಹಿಟ್ಟಲ್ವ. ಹಾಗಾಗಿ ನೀವೆಷ್ಟು ಎಡ್ಜಸ್ಟ್ನೆಲ್ಲ ನೀಟಾಗಿ ಲಟ್ಟಿಸ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ ಈ ಹೋಳಿಗೆ. ನೋಡ್ತಾ ಇರ್ಬೋದು. ಇದಾದ ನಂತರ ನಾನಿಲ್ಲಿ ತವಾ ಇಟ್ಟಿದ್ದೆ ನಾನು, ಅದು ಸ್ವಲ್ಪ ಬಿಸಿ ಆಗಲಿ ಅಂತ ಹೇಳಿ ಇಟ್ಟಿದ್ದೆ, ಅದಕ್ಕೆ ನಾನೀಗ ಹಾಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಯಾವುದೇ ರೀತಿಯಾಗಿ ಎಣ್ಣೆ ತುಪ್ಪ
ಬೇಯಿಸ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ ಮತ್ತು ತುಂಬ ಸುಲಭ. ಈ ರೀತಿಯಾಗಿ ನೀವು ಯುಗಾದಿ ಹಬ್ಬಕ್ಕೆ ಆಯಿತು ಅಥವಾ ಬೇಕು ಅಂತ ಅನ್ನಿಸ್ದಾಗ, ತಿನ್ನಬೇಕು ಅಂತ ಅನ್ನಿಸ್ದಾಗ ಖಂಡಿತ ಇದನ್ನು ಟ್ರೈ ಮಾಡಿ ಒಮ್ಮೆ. ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನೋಡ್ತಾ ಇರ್ಬೋದು ನೀವು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲವೂ ಕೂಡ ಒಳ್ಳೆ ಖಡಕ್ ರೊಟ್ಟಿ ಅಂತ ಹೇಳ್ತೀರಲ್ಲ ನೀವು ಉತ್ತರ ಕನ್ನಡ ಸೈಡಲ್ಲಿ, ಆ ರೀತಿಯಾಗೇ ಬರುತ್ತೆ. ಮತ್ತು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ತೆಳ್ಳಗೂ ಇದೆ ನೋಡಿ. ಇದನ್ನ ತುಪ್ಪದ ಜೊತೆಲಿ ಸರ್ವ್ ಮಾಡಿದ್ರೆ ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.